ನಮಸ್ತೆ, ಇದು ಒಂದು ಅಂದರೆ ಪೆಕ್ಯುಲಿಯರ್ ಕೇಸ್ ಆಯಿತಾ. ಸೊ ಶಿವರಾಜ ಆರ್ ಟೋಟಲ್ ಯಾವ ಕಡೆಯಿಂದ ಬಂತು ಅಂದ್ರೂ ಶಿವರಾಜು, ಶಿವರಾಜು ಅಂತಲೇ ಕರೀತಾರೆ ಅಥವಾ ಶಿವ ಅಂತ ಕರೀತಾರೆ. ಸೊ ಕಾಲಿಂಗ್ ನೇಮ್ನ ಒಂದು ನೆಗ್ಲೆಕ್ಟ್ ಮಾಡಿದ್ದೀರಾ, ಬಟ್ ಶಿವರಾಜ ಆರಲ್ಲಿ ಒಂದು ಸೇಮ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಏನಂತ ಕರಿತೀವಿ ಅದು ಇಂಪಾರ್ಟೆಂಟ್ ಆಯಿತಾ. ಶಿವ ಅಥವಾ ಶಿವು ಅಂತ ಕರೀತಾರೆ, ಅದರ ಎಫೆಕ್ಟ್ ಕೂಡ ಇರುತ್ತೆ, ಅದನ್ನು ನನಗೆ ಮಾತಾಡಲ್ಲ. ಏನಕ್ಕೆ ಇದನ್ನೇ ಮಾತಾಡ್ತಾ ಇದ್ದೀನಿ ಅಂದರೆ ಶಿವರಾಜ ಆರ್ನ ನೇಮ್ ಅಂದರೆ ನೇಮ್ ಡಿಸೈನ್ ಏನಿದೆ ಪ್ರಾಪರ್ ಮಾಡ್ಕೊಂಡಿದ್ದೀರಾ. 23ರಿಂದ 5, 21ರಿಂದ ಅಂದರೆ 6 ತೆಗೆದ್ವಿ ಅಂತಂದರೆ 6 ಬಂದು 2 ಇದೆ, ತೆಗೆದ್ವಿ ಅಂದರೆ ಇದು ಮತ್ತು AJA ಅಲ್ಲಿ 111 111 ಬಂದು ಕೂಡ ಒಳ್ಳೆಯದು. ಬಟ್ ಸ್ಟಾರ್ಟಿಂಗಲ್ಲಿ ಬರಬೇಕಿತ್ತು, ಕೊನೆಯಲ್ಲಿದೆ, ಅದನ್ನು ಕರೆಯೋದಿಲ್ಲ ನಾವು. ಶಿವರಾಜ ತುಂಬ ರೇರು, ನಾನು ಶಿವರಾಜ ಅಂತ ಕರೆಯೋದನ್ನು ನೋಡಿರೋದು, ಅದಕ್ಕೋಸ್ಕರ ಹೆಸರು ತೊಗೊಂಡೆ. ಟೋಟಲಿಂದ ಮಿಸ್ಟೇಕ್ ಇಲ್ಲ. 21 ಬಂದು ವಿದ್ಯೆ ರಿಲೇಟೆಡು, ಜ್ಞಾನ ರಿಲೇಟೆಡು, ಫ್ಯಾಮಿಲಿ ಸಂಬಂಧಗಳಲ್ಲಿ ಒಳ್ಳೆಯದು ಮತ್ತು ಲಕ್ನ ಬೂಸ್ಟ್ ಮಾಡುತ್ತೆ. 25 ಬಂದು ನಿಮ್ಮ 23 ಬಂದು ನಿಮಗೆ ಕಮ್ಯುನಿಕೇಷನ್, ಬಿಸ್ನೆಸ್ಸು, ವ್ಯವಹಾರ, ಅದೃಷ್ಟ ಈ ಕಡೆ ಬರುತ್ತೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮದು ಏನು ಜೀವನ ಮುಂದಕ್ಕೆ ಹೋಗ್ತಿಲ್ಲ ಅಂದರೆ ಸೌಂಡ್ ಬಂದು ಒಂದು SH ಇದೆ, ಇನ್ನೊಂದು AR ಏನಿದೆ ಅದು ಅಂತ ಸಿಗಾಕೊಂಡಿದೆ ಆಯಿತಾ. ಒಂದು ಕಡೆ ಬರುತ್ತೆ ದುಡ್ಡು, ವಿಪರೀತ ಖರ್ಚು ಬರುತ್ತೆ, ಖರ್ಚು ಆ ಮಧ್ಯದಲ್ಲಿ ಸಿಗಾಕೊಂಡಿದೆ ಆಯಿತಾ. ಇದರ ಮಧ್ಯದಲ್ಲಿ ಕೋಪಿಷ್ಟ್ರುಗಳು ಕೂಡ ಆಗಿರ್ತೀರ. ಯಾರು ಈ ಹೆಸರಿರೋರು ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ, ಮುಂಗೋಪ ಇದು ಮತ್ತು ಅಂದರೆ ಮುಂದೆ ಒಂದು ಹಿಂದೆ ಒಂದು ಆ ರೀತಿ ಇರ್ತೀರ. ನಿಮಗೆ ಬೇಕಾಗಿರೋರು ಗೊತ್ತಿರೋರು ಇದ್ದರೆ ತುಂಬ ಚೆನ್ನಾಗಿರ್ತೀರ, ಇಲ್ಲಾಂದರೆ ತುಂಬ ಡಿಫ್ರೆಂಟ್ ಆಗಿರ್ತೀರ. ಅದಾದಮೇಲೆ ಕೆಲವು ಕಡೆ ಹಠ ಕೂಡ ಇರುತ್ತೆ, ಮೊಂಡತನ ಅಂತ ಹೇಳ್ತೀವಿ, ಅದು ಕೂಡ ಇರುತ್ತೆ, ಕೊಡುತ್ತೆ ಅದನ್ನು ಆಯಿತಾ. ಆದರೆ 111 ಏನು ಮಾಡಿದ್ರೆ ಹಿಂದೆ ಬಂದಿರೋದೊಂದು, ಮತ್ತು ಶಿವರಾಜ ಅಂತ ಈಗ ನಾನು ಹೇಳ್ಬೇಕಾದ್ರೆ ನನಗೆ ನ್ಯಾಚುರಲ್ ಆಗಿ ಅಂದರೆ ನಂಗೆ ಕನೆಕ್ಟ್ ಆಗ್ತಿಲ್ಲ, ಬಟ್ ನಿಮಗೆ ಕರಿಬೇಕಾದ್ರೆ ಶಿವರಾಜ ಅಂತ ಕರೆದ್ರೇ 21 ಏನಿದೆ ಹೆಸರು ಅದು ಎಫೆಕ್ಟು ಬರೋದು ಆಯಿತಾ. ಉದಾಹರಣೆಯಾಗಿ ಹೇಳಬೇಕು ಅಂದರೆ ಈಗ ನನ್ನ ಹೆಸರು ಹಂಕಿತ್ ಅಂತ ಏನಿದೆ ಅದನ್ನೇ ನೀವು ಚಿಕ್ಕದು ಮಾಡೋಕ್ಕೆ ಆಗಲ್ಲ, ಶಾರ್ಟಾಗಿ ಹೆಸರು ಕರೆಯೋಕ್ಕಾಗೋದಿಲ್ಲ. ಸ್ಪೆಲ್ಲಿಂಗ್ ಬರೀಬೇಕಾದ್ರೆ ಮಿಸ್ಟೇಕ್ ಮಾಡ್ಬೋದು, ANKITHA ಏನೋ ಒಂದು ಆ ಥರ ಏನಾರು ಮಾಡ್ಬೋದು. ಕರಿಬೇಕಾದ್ರೆ ಅದರ ಎಫೆಕ್ಟ್ ಅದೇ ರೀತಿ ಇರುತ್ತೆ, ಹಂಕಿತ್ ಹಂಕಿತ್ ಅಂತಲೇ ಇರುತ್ತೆ, ಹಂಕಿತ್ ಅಂತಲೇ ಎಲ್ಲರೂ ಹೇಳೋದಾಯ್ತಾ, ಈ ರೀತಿಯೇ ಇರುತ್ತೆ. ಕಳಿಸ್ಬೇಕಾದ್ರೆ ಬರೀಬೇಕಾದ್ರೆ ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಆಗಬಹುದು. ಇದೇ ರೀತಿ ಇದು ಕೂಡ ಶಿವರಾಜ ಆರ್ ಆಯಿತಾ. ಅದಕ್ಕೋಸ್ಕರ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ನೇಮ್ ಟೋಟಲಲ್ಲಿ ಮಿಸ್ಟೇಕ್ ಇಲ್ಲ. ಯಾರಿದು ಕಮೆಂಟ್ ಮಾಡಿದ್ದೀರಿ, ಸುಮಾರು ಒಂದು 7-8 ವೀಡಿಯೋದಲ್ಲಿ ಕಮೆಂಟ್ ಮಾಡಿದ್ದೀರಾ, ನಿಮ್ಮದೇನಿದೆ ನಿಮ್ಮದು ಮಿಸ್ಟೇಕ್ ಇಲ್ಲ. ನೇಮ್ ಟೋಟಲ್ ಅಂತ ಏನು ಮಾಡಿದರೆ ಮಿಸ್ಟೇಕ್ ಇಲ್ಲ. ಬಟ್ ಇದೇ ಹೆಸರನ್ನ ಕರೀತಾ ಇದ್ದಾರಾ ಅಂತ ನಾನು ನಿಮಗೆ ಕೇಳಿದಾಗ ಅಲ್ಲಿ ಮಿಸ್ಟೇಕ್ ಇರೋದು, ಕರೀತಿಲ್ಲ, ಫುಲ್ ಹೆಸರು ಇದೇ ಥರ ಕರೀತಿರಲ್ಲ. ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅದು ನೋಡ್ಕೊಳ್ಳಿ. ಬರೆಯೋದು ಏನು ಬರೀತೀವಲ್ಲ ಇದೇ ರೀತಿ ನೀವು ಪದೇ ಪದೇ ಬರೀತಾ ಬರೀತಾ ಅದ್ರದ್ದು ಎಫೆಕ್ಟ್ ಇದ್ದೇ ಇರುತ್ತೆ. ಸೊ ಇದನ್ನು ಕಲಿಸ್ಬೇಕಿತ್ತು, ಅದಕ್ಕೋಸ್ಕರ ಹೆಸರನ್ನ ತಗೊಂಡಿದ್ದೀನಿ. ಇದರಲ್ಲಿ ಟೋಟಲ್ ಮಿಸ್ಟೇಕ್ ಇಲ್ಲ, ಆದರೆ ಕರಿಬೇಕಾದ್ರೆ ಮತ್ತು ಸ್ಟಾರ್ಟಿಂಗಲ್ಲಿ ನಂಬಿಸ್ಬೇಕಾದ್ರೆ ಕೂಡ ಕಷ್ಟಪಡ್ತೀರ ಆಯಿತಾ. ಹಠ ಕೊಡುತ್ತೆ ಮತ್ತು ಮೊಂಡತನನೂ ಕೊಡುತ್ತೆ, ಆ ರೀತಿ ಹೆಸರಿದು.